ವಿಜಯಪುರ ಜಿಲ್ಲೆಯಲ್ಲಿ ರೈತರು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಅಣಿಯಾಗುತ್ತಿದ್ದಾರೆ. ಚಳಿಗಾಲದ ಅಧಿವೇಶನದಲ್ಲಿ ರೈತರ ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಲು ಡಿಸೆಂಬರ್ 16ರಂದು ಬೃಹತ್ ಪ್ರತಿಭಟನೆ ನಡೆಯಲಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿಜಯಪುರ ವತಿಯಿಂದ ನಡೆಯಲಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬಳುತಿ ಗ್ರಾಮದಲ್ಲಿ ಶನಿವಾರ ಸಾಯಂಕಾಲ ಕರಪತ್ರ ವಿತರಿಸಲಾಯಿತು. ಪ್ರತಿಭಟನೆ ಯಶಸ್ವಿಗೊಳಿಸಲು ಕರೆ ನೀಡಿದರು. ವರದಿ ಸಾಗರ ಶಿಂದೆ, ಸನಾ ಸುದ್ದಿ ವಾಹಿನಿ, ವಿಜಯಪುರ.
ಯಾರ ಥರ ಐತ್ರಿ ಅದ್ರ ಕರೆಂಟ್? ಅವ ಹೇಳೋದು 20 ಆಂಪ್ಸ್ ಕೊಡ್ತಾನಂತಾರ ಅವ್ರ ಲೈನ್. 20 ಆಂಪ್ಸ್ ಬೆಳ್ತಾನ ಕೊಡ್ತಂದ್ರೆ 20 ಆಂಪ್ಸ್ನಾಗ ಯಾರು ಸಿಂಗಲ್ ಮೋಟರ್ ಚಾಲೂ ಮಾಡ್ತೀರ ಅವ್ರು ಯಾರು ಚಾಲೂ ಆಗೋದಿಲ್ಲ. ಮೊದಲು ಗಮನದಾಗ ಇಟ್ಕೋರಿ ಅದ್ರ ಬಗ್ಗೆ. ಸಿಂಗಲ್ ಫೇಸ್ ಅದು ಎಲ್ಲ ಕಡೆ ಆದೇಶ ಆಗೈತಿ. ನಮ್ಮ ಬೇಡಿಕೆ ಏನೈತಿ, ಅದಕ್ಕೆ ಇನ್ನೂ ಕಾಲಾವಕಾಶ ತೊಗೊಂಡಾರ ಅವ್ರ. 10 ಗಂಟೆ ಮಟ್ಟ ನಮ್ಮ ಮೋಟ್ರ್ ಚಾಲೂ ಆಗ್ಬೇಕು, 10 ಗಂಟೆ ಅಂತ ಬೆಳಕು ಹರಿ ಮಟ್ಟ ಬಲ್ಬ್ ಹಾಕ್ಬೇಕು ಮನ್ಯಾಗ ಅಂತ ಬೇಡಿಕೆ ಐತಿ ನಮ್ದು. ಅದಕ್ಕೆ ಅವರು ಒಂದು ತಿಂಗಳ ಕಾಲಾವಕಾಶ ಕೇಳಿದ್ರ ಅದು ಮುಗ್ದೈತಿ. ಈಗ ಈ ಹೋರಾಟ ಮುಗ್ದಂತ ಮುಂದ ಮುಡ್ಕನ ನಮ್ಮ ಬಳುತೆ ಗ್ರಾಮದ ಎಲ್ಲಾ ಮಂದಿಗೆ ಹೇಳ, ಸುತ್ತಮುತ್ತ ಎಲ್ಲಾ ಕಡೆ ಹೇಳು. ನೀವು ಬಳುತ್ತಿದ್ ಹೇಳ್ರಿ, ಅವ್ರವ್ರು ಅಲ್ಲಿ ಹೇಳ್ತಾರ. ನೀವು ಎಷ್ಟು ಸಂಖ್ಯೆ ಒಳಗೆ ಬರ್ತೀರ ಅದನ್ನು ಕೂಡ ನಮಗೆ ಸ್ಯಾಂಕ್ಷನ್ ಆಗಿದ್ದ ಲೈನ್ ತಗೊಳ್ಳೋಂತ ಕೆಲಸ ಮಾಡು. ಈ ಮೇಸ್ತ್ರಿದೇನೈತ್ಲ, ಈ ಮೇಸ್ತ್ರಿದವ್ರು 2 ದಿನದಾಗ ಈ ಅಧಿವೇಶನ ಮುಗಿಸೋ ಬಂದು ಮರುದಿವ್ಸ ಹಾಕ್ಲಿಲ್ಲ ಅಂದ್ರೆ ಅದನ್ನ ವಿಚಾರ ಮಾಡೋರಿ. ಇನ್ನೊಬ್ಬ ಮೇಸ್ತ್ರಿ ಬಳುತಿ ಗ್ರಾಮಕ್ಕೆ ಅದನ್ನ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದೆವು. ಅವತ್ತ ಬಳುತಿ ಒಳಗ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದೆ. ಬಳುತಿ ಗ್ರಾಮಕ್ಕೆ ಇನ್ನೊಬ್ಬ ಮೇಸ್ತ್ರಿ ಬೇಕಂತೇಳಿ ಟೋಟಲ್ ಇಬ್ಬರು ಮೇಸ್ತ್ರಿ. ಮತ್ತೆ ಯಾವ ಮೇಸ್ತ್ರಿ ಅಂತ ನಾವು ಇದ ಊರಾಗ ಇರ್ಬೇಕು. ಅವ್ರು ಇರ್ಲಿಲ್ಲ ಅಂದ್ರೆ ಹೇಳ್ರಿ, ಬೇಕಾದವ್ರು ಇರ್ಲಿ ಅವ್ರು. ಆ ಮೇಸ್ತ್ರಿಗಳು ಎಲ್ಲಿ ಇರ್ಬೇಕಪ್ಪ ಅಂದ್ರ ಅವರು ಬಳುತಿ ಗ್ರಾಮನಾಗ ಇರ್ಬೇಕು. ಯಾಕಪ್ಪ ಅಂದ್ರ ರಾತ್ರಿ ಏನೋ ಅನಿವಾರ್ಯ ಟೈಮ್ ಆದ್ರ ಲೈನ್ ತೆಗ್ಯಾಕ್ಬೇಕು, ಹಾಕ್ಸಾಕ್ಬೇಕು. ಕಡ್ಡಾಯವಾಗಿ ಆ ಮೇಸ್ತ್ರಿಗಳು ಅಲ್ಲಿ ಇರ್ಬೇಕು. 5ಕ್ಕೆ ಹೋಗ್ತಾರತ್ತಿಲ್ಲ, ಅವ ಮಾಡ್ತಿರೋ ಡ್ಯೂಟಿ ಇಲ್ಲಿ ಮಾಡ್ಲಿಲ್ಲ ಅಂದ್ರೆ ಕಿತ್ಕೊಂಡ್ ಹೋಗ್ಲ ಅವ ಮುಡ್ಕನಾರ. ಅದನ್ನ ಶಿಸ್ತವಾಗಿ ತಗೊಂಡ್ ಈ ಸಲ ಆಯ್ತಾ ರೀ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ರಿ. ಪ್ರತಿ ಒಂದಕ್ಕೂ ನಾವು ನಿಮ್ಮ ಊರಿನ ಪರವಾಗಿ ಒಂದು 10 ಮಂದಿ ಬಡ್ದಾಡಕತ್ತಾರಂದ್ರ ಇಂಥ ಟೈಮ್ದಾಗ ನೀವು 100 ಮಂದಿ ಕೈ ಜೋಡಿಸ್ಬೇಕು. ಈಗ ನಿಮಗೆ ಯಾವಾಗಲೂ ಕರೆದಿಲ್ಲ ನಾವು. ಈಗ ಹೋಗುವಂತ ಕಾರ್ಯಕ್ರಮಕ್ಕ ನೀವೆಲ್ಲ ಕೈ ಜೋಡಿಸ್ರಿ. ಮುಂದಿನ ಸಣ್ಣ ಪುಟ್ಟ ಏನಿದಾವ ಮಾಡ್ಕೋತಾ ಇರ್ತೇವೆ, ಮಿಕ್ಕಿ ಬಂದಾಗ ನಾವು ಕರಿತಿರ್ತೇವೆ. ಇದು ದೊಡ್ಡ ಹೋರಾಟ ಇದು. ಇದಕ್ಕೆ ಎಲ್ಲಾ ಸಹಕಾರ ಬೇಕು, ಎಲ್ಲಾರು ಬರ್ಬೇಕು. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬರ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗ್ಸಾತೀನಿ. ಎಲ್ಲರಿಗೂ ಧನ್ಯವಾದ.